datta ದೃಷ್ಟಿನ ಕರ್ಕೊಂಡು ಶ್ರಾವಣಿ ಮನೆಗೆ ಬರ್ತಾನೆ. ಬ್ರೋ ಅಂತ ನೇತ್ರ ದತ್ತನ ಹೋಗಿ ತಬ್ಕೊಂಡು, ನಿನ್ಗೆ ಏನಾಗುತ್ತೋ ಅಂತ ಎಲ್ಲರೂ ಹೆದರ್ಕೊಂಡಿದ್ರು, ಆದರೆ ನನಗೆ ಮಾತ್ರ ನಂಬಿಕೆ ಇತ್ತು ನೀನು ಅದು ಯಾವುದೇ ಅಪಾಯ ಬಂದರೂ ಫೇಸ್ ಮಾಡಿ ಮನೆಗೆ ಬರ್ತೀಯಾ ಅಂತ. ಬಜರಂಗಿ ನೋಡಿ ಇವಾಗ ಏನು ಹೇಳ್ತೀಯಾ ಅಂತಾಳೆ ನೇತ್ರ. ನನಗೂ ನೀವು ಸೇಫಾಗಿ ಬರ್ತೀರಾ ಅಂತ ನಂಬಿಕೆ ಇತ್ತು. ಸಕಲೇಶ್ಪುರ ಅಂತ ಒಳ್ಳೆ ಜಾಗಕ್ಕೆ ಬಂದ ಮೇಲೆ ಅಪಾಯ ಆಗೋ ಮಾತೆಲ್ಲಿ. ಆದರೆ ದೃಷ್ಟಿಯವರು ಕಾಡಲ್ಲಿ ತಪ್ಪಿಸ್ಕೊಂಡಿರೋದ್ರಿಂದ ಆನೆಯಿಂದೇನಾದರೂ ಅಪಾಯ ಆಗ್ಬೋದು ಅಂತ ಭಯ ಇತ್ತು ಅಷ್ಟೇ ಅಂತಾಳೆ ಶ್ರಾವಣಿ. ಆಗ ಶರು ದತ್ತು ಅಂತ ಓಡಿ ಬಂದು ತಪ್ಕೊಂಡು ಅಳ್ತಾ, ದತ್ತು ನಿನಗೇನೂ ಆಗಿಲ್ವಲ್ಲ, ನಿನಗೆ ಕಾಡಲ್ಲಿ ಅಪಾಯ ಆಗಿದೆ ಅಂತ ಸುದ್ದಿ ಕೇಳಿ ನಾನು ಸತ್ ಬದುಕಿದ್ದೀನಿ ಕಣೋ, ಸದ್ಯ ನಿನಗೇನೂ ಆಗಿಲ್ವಲ್ಲ, ಆರಾಮಾಗಿದೆಯಾ ತಾನೇ? ಸೈಲೆಂಟ್ ದತ್ತುಗೇನೂ ಆಗಿಲ್ಲ, ಬಜರಂಗಿ ನನ್ನ ತಮ್ಮಂಗೇನೂ ಆಗಿಲ್ಲ ಕಣೋ, ದತ್ತು ನಿನಗೇನೂ ಆಗಿಲ್ಲ ಅಲ್ವಾ ಅಂತಾಳೆ ಶರು. ಅಕ್ಕ ಸಮಾಧಾನ ಮಾಡ್ಕೋ, ನಿನ್ನ ತಮ್ಮಂಗೇನೂ ಆಗಿಲ್ಲ, ಗುಂಡು ಕಲ್ ಥರ ಇದ್ದಾನೆ ಅಂತಾನೆ datta. ಇಂಥ ಅಪಾಯನ ಎದುರಿಸಿ ಬಂದರೂ ಸಮಾಧಾನದಿಂದಿದೆಯಲ್ಲ, ನಾನು ಮಾಡಿ ಪೂಜೆ ಮಾಡ್ತಿದ್ದ ದೇವ್ರ ಮೇಲೆ ನನಗೆ ಎಷ್ಟು ದ್ವೇಷ ಹುಟ್ಟಿತ್ತು ಗೊತ್ತಾ? ನನ್ನ ಆಯಸ್ಸು ನನ್ನ ತಮ್ಮಂಗೆ ಕೊಡು ಅಂತ ಬೇಡ್ಕೊಂಡ್ರು ನನ್ನ ತಮ್ಮನ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾನಲ್ಲ ಆ ದೇವರು, ನನಗೆ ಅವನ ಮೇಲೆ ಎಷ್ಟು ಕೋಪ ಬರ್ತಿದೆ ಗೊತ್ತಾ ಅಂತಾಳೆ ಶರು. ಆಗ ದೃಷ್ಟಿ ವಾಲಾಡ್ತಾ, ಅಯ್ಯೋ ಹೌದಾ ಚಿಕ್ಕಮ್ಮವರೇ, ನೀವು ಹಾಗೆ ಬೇಡ್ಕೊಂಡ್ರಾ? ಸುಳ್ಳು ಸುಳ್ಳು ಚಿಕ್ಕಮ್ಮವರೇ, ನೀವು ನಿಮ್ಮ ತಮ್ಮನ ಎಷ್ಟು ಪ್ರೀತಿಸ್ತೀರಿ ಅಂತ ನಾನು ಹೇಳಲಾ ಅಂತಾಳೆ ದೃಷ್ಟಿ. ದೃಷ್ಟಿ ನಿನಗೇನಾಯಿತು, ಯಾಕೆ ಹೀಗಾಡ್ತಿದ್ಯಾ ಅಂತಾಳೆ ಶರು. ದೃಷ್ಟಿ ನಿನಗೆ ಸುಸ್ತಾಗಿದೆ, ನೀನು ರೆಸ್ಟ್ ಮಾಡಬೇಕು ಸೈಲೆಂಟ್ ಅಂತಾನೆ datta. ನನ್ನ ದೊರೆ ನಾನೇನೋ ಮಾತಾಡಬೇಕು ಮತ್ತು ಶರಾವತಿ ಚಿಕ್ಕಮ್ಮವರು ಅಂತ ದೃಷ್ಟಿ ಹೇಳುವಾಗ, ದೃಷ್ಟಿ ಮೊದಲು ನೀನು ರೆಸ್ಟ್ ಮಾಡು, ಸೈಲೆಂಟ್ ಕರ್ಕೊಂಡು ಹೋಗು ಅಂತಾನೆ datta. ಸೈಲೆಂಟ್ ದೃಷ್ಟಿನ ಕರ್ಕೊಂಡು ಹೋಗ್ತಾನೆ. ಬಜರಂಗಿ ಅವಳೆಲ್ಲಿ ಅಂತಾನೆ datta. ಯಾರು ದತ್ತು ಅಂತಾಳೆ ಶರು. ಅದೇ ಅಕ್ಕ, ನನಗೆ ಮೋಸ ಮಾಡಿದವಳು ವಾಪಸ್ ಬಂದಿದ್ದಾಳೆ ಸೀಮಾ ಅಂತಾನೆ datta. ಸೀಮಾನ ಆ ಪಾಪಿ, ಅವಳೇನು ಮಾಡ್ತಿದ್ದಾಳೆ ಇಲ್ಲಿ, ಎಲ್ಲಿ ಹೋಗಿದ್ದಾಳೆ ಅವಳು, ಅವಳೇನಾದರೂ ನನ್ನ ಕೈ ಸಿಕ್ಕಿದ್ರೆ ಅಂತಾಳೆ ಶರು. ಅಕ್ಕ ಸಮಾಧಾನ ಮಾಡ್ಕೊ ಅಂತಾನೆ datta. datta ದೃಷ್ಟಿ ಕಾಣ್ತಿಲ್ಲ ಅಂತ ಸೀಮಾ ಕಡೆ ಗಮನ ಕೊಡೋಕೆ ಆಗಿಲ್ಲ, ಸೀಮಾ ಹೊರಟೋಗಿದ್ದಾಳೆ ಅಂತಾನೆ ಬಜರಂಗಿ. ಬಜರಂಗಿ ಅವಳಿಗೆ ತಲೆ ಸರಿ ಇಲ್ಲ, ಅವಳಿಗೆ ಟ್ರೀಟ್ಮೆಂಟ್ ಬೇಕನ್ಸುತ್ತೆ ಪಾಪ, ಅದು ಅಲ್ಲದೆ ಪ್ರೀತಿಸಿ ಮೋಸ ಮಾಡೋಕೆ ಹೇಳಿದವರು ಯಾರು ಅಂತ ಅವಳೇ ನಮಗೆ ಹೇಳಬೇಕು ಅಂತಾನೆ datta. ಆಗ ಶಾಕ್ನಿಂದ ಶರು ದತ್ತನ್ನೇ ನೋಡ್ತಾಳೆ. ಈಚೆ ಸೈಲೆಂಟ್ ದೃಷ್ಟಿನ ಕರ್ಕೊಂಡು ಬರ್ತಾ, ನಿಧಾನ ಕಣಮ್ಮ, ಬಿಟ್ಟಿದ್ರೆ ಇವತ್ತು ಶರಾವತಿ ಅಕ್ಕನ ಬಗ್ಗೆ ಎಲ್ಲ ಒದ್ರು ಬಿಡ್ತಿದ್ಯಲ್ಲ, ಯಾಕೆ ಹಿಂಗಾಡ್ತಿದ್ಯಾ ಅಂತಾನೆ ಸೈಲೆಂಟ್. ನನಗೇನೋ ಆಗ್ತಿದೆ ಗೊತ್ತಾ, ನನ್ನ ದೊರೆ ಕಾಡಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ ಅಂತಾಳೆ ದೃಷ್ಟಿ. ನಾ ನೀನು ಹೀಗೆ ಹೇಳ್ತೀಯ, ನಮಗೆ ಇಲ್ಲಿ ಹಾರ್ಟ್ ಕಿಡ್ನಿ ಲಿವರ್ ಎಲ್ಲ ಬಾಯಿಗೆ ಬಂದಿತ್ತು, ಜೀವ ಕೈಯಲ್ಲಿ ಹಿಡ್ಕೊಂಡು ನೀವು ಯಾವಾಗ ಬರ್ತೀರಾ ಅಂತ ಕಾಯ್ತಿದ್ವಿ ಗೊತ್ತಾ, ಏನೋ ಪುಣ್ಯಕ್ಕೆ ಬಂದ್ರಲ್ಲ ಅಂತಾನೆ ಸೈಲೆಂಟ್. ಸುಮ್ಮನಿರಣ್ಣ, ನಾನು ದೊರೆನ ಎಷ್ಟು ಪ್ರೀತಿಸ್ತೀನಿ ಗೊತ್ತಾ ಅಂತಾಳೆ ದೃಷ್ಟಿ. ಅದು ನನಗೆ ಗೊತ್ತಿರೋ ವಿಚಾರ ಅಂತಾನೆ ಸೈಲೆಂಟ್. ಆದರೆ ಅದು ನನ್ನ ದೊರೆಗೆ ಗೊತ್ತಾಗ್ತಿಲ್ವಲ್ಲ ಅಂತಾಳೆ ದೃಷ್ಟಿ. ಗೊತ್ತಾಗತ್ತೆ, ಅವ್ರು ನಿನ್ನ ನಿನ್ನಷ್ಟೇ ಪ್ರೀತಿ ಮಾಡೇ ಮಾಡ್ತಾರೆ ಅಂತಾನೆ ಸೈಲೆಂಟ್. ನಿನ್ನ ಬಾಯಿ ಸಕ್ಕರೆ ಹಾಕ ಅಂತಾಳೆ ದೃಷ್ಟಿ. ಮೊದಲು ನಡಿ ಅಂತ ರೂಮಲ್ಲಿ ಅವಳನ್ನು ಬಿಟ್ಟು ಮಲ್ಕು ಅಂತ ಸೈಲೆಂಟ್ ಹೋಗ್ತಾನೆ. ಆಗ ದೃಷ್ಟಿ ಅಲ್ಲೇ ಕೆಳಗಡೆ ಬೀಳ್ತಾಳೆ. ಈಚೆ ನೇತ್ರ ಬಜರಂಗಿ ಹತ್ರ, ನಿನ್ನ ಬೆಸ್ಟ್ ಫ್ರೆಂಡ್ ಬಂದಿರೋದು ಸಿಕ್ಕಾಪಟ್ಟೆ ಖುಷಿಯಾಗಿರಬೇಕು ಅಲ್ವಾ ಅಂತಾಳೆ. ಆಗದೆ ಇರುತ್ತಾ? ನನ್ನ ಜೀವದ ಗೆಳೆಯ ಸಾವಿನ ಮನೆ ಕದ ತಟ್ಟಿ ಸೇಫಾಗಿ ವಾಸ ವಾಪಸ್ ಬಂದ ಬಂದಿದ್ದಾನೆ. ಅದು ಒಬ್ಬನೇ ಅಲ್ಲ, ಹೆಂಡ್ತಿನ ಸೇಫಾಗಿ ಕರ್ಕೊಂಡು ಬಂದಿದ್ದಾನೆ. ಖುಷಿಯಾಗದೆ ಇರುತ್ತಾ? ಅದೇನೋ ನಿನಗೆ ಅಂತ ಕೇಳ್ತಿದ್ಯಾ? ಯಾಕೆ ಅಣ್ಣ ಅತ್ತಿಗೆ ಬಂದಿರೋದು ನಿನಗೆ ಖುಷಿ ಇಲ್ವಾ ಅಂತಾನೆ ಬಜರಂಗಿ. ಆಯಿತು, ಆದರೆ ನಿನ್ನಷ್ಟಲ್ಲ ಅಂತಾಳೆ ನೇತ್ರ. ಅಂದರೆ ಏನು ನಿನ್ನ ಮಾತಿನ ಅರ್ಥ ಅಂತಾನೆ ಬಜರಂಗಿ. ಸಿಂಪಲ್, ಬ್ರೋಗೆ ಪ್ರಾಬ್ಲಮ್ ಆಗಿರಲ್ಲ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಪ್ರಾಬ್ಲಮ್ ಆಗಿದ್ರೂ ಬ್ರೋ ಅದರಿಂದ ಪಾರಾಗ್ತಾನೆ ಅನ್ನೋ ನಂಬಿಕೆನೂ ನನಗಿತ್ತು. ನೀವೆಲ್ಲ ಅನ್ನೆಸೆಸರಿ ಪ್ಯಾನಿಕ್ ಆಗಿದ್ರಿ. ಎನಿವೇ, ಎಲ್ಲ ಮುಗ್ದು ಊರಿಗೆ ವಾಪಸ್ ಹೋಗ್ತಿದ್ದೀವಲ್ಲ, ಬಿಟ್ಟಾಕು. ಅಂದಹಾಗೆ ನೀ ನಮ್ಮ ಜೊತೆ ವಾಪಸ್ ಬರೋ ಪ್ಲ್ಯಾನಿಂಗ್ ಇದೆಯೋ ಇಲ್ವೋ ಅಂತಾಳೆ ನೇತ್ರ. ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ, ಒಟ್ಟಿಗೆ ಹೋಗ್ತೀವಿ, ಅದರಲ್ಲಿ ಕೇಳೋದೇನಿದೆ ಅಂತಾನೆ ಬಜರಂಗಿ. ಖಂಡಿತ ಇದೆ ಬಜರಂಗಿ. ಬಂದಾಗ ನೀನು ಸಿಂಗಲ್ ಅಂತ ಅನ್ನಿಸ್ತಿತ್ತು, ಆದರೆ ಇಲ್ಲೇ ನೀನು ಚೆನ್ನಾಗಿ ಮಿಂಗಲ್ ಆಗಿರೋದನ್ನು ನೋಡಿ ಬರ್ತೀನೋ ಇಲ್ವೋ ಅಂತ ಅನುಮಾನ ಆಗ್ತಿದೆ. ಹೋ, ಇನ್ನೂ ಅರ್ಥ ಆಗಿಲ್ವಾ? ಶ್ರಾವಣಿ ಜೊತೆ ಇಲ್ಲೇ ಉಳ್ಕೊಳ್ಳೋ ಪ್ಲ್ಯಾನ್ ಮಾಡಿದ್ದೇನೋ ಅಂತ ಕೇಳಿ ಅಂತಾಳೆ ನೇತ್ರ. ಅನುಮಾನ ಅನ್ನೋದು ದೊಡ್ಡ ರೋಗ. ನನ್ನ ಶ್ರಾವಣಿ ಮಧ್ಯೆ ಯಾವ ರೀತಿ ಸಂಬಂಧನೂ ಇಲ್ಲ, ಬರೀ ಫ್ರೆಂಡ್ಶಿಪ್ ಮಾತ್ರ ಅಂತಾನೆ ಬಜರಂಗಿ. ಹೋ, ನೀನು ಮಾಡಿದರೆ ಸ್ನೇಹ, ನಾನು ಮಾಡಿದರೆ ಮೋಹನ. ಅದೇ ನಾನು ಚಿನ್ಮಯ್ ಫ್ರೆಂಡ್ ಅಂತ ಹೇಳಿದಾಗ ನೀ ನನ್ನನ್ನು ಅನುಮಾನದಿಂದ ನೋಡ್ತಿದ್ದೆ ಅಲ್ವಾ ಅಂತಾಳೆ ನೇತ್ರ. ನೇತ್ರ, ನನ್ನ ವಿಷಯ ಬೇರೆ, ನಿನ್ನ ವಿಷಯನೇ ಬೇರೆ, ಎರಡಕ್ಕೂ ತುಂಬ ವ್ಯತ್ಯಾಸ ಇದೆ. ಶ್ರಾವಣಿಗೆ ಮದುವೆ ಆಗಿದೆ, ನನ್ನ ಮತ್ತು ಶ್ರಾವಣಿ ಮಧ್ಯೆ ಇರೋದು ಬರೀ ಫ್ರೆಂಡ್ಶಿಪ್ ಮಾತ್ರ. ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡು ಅಂತಾನೆ ಬಜರಂಗಿ. ಚಿನ್ಮಯ್ ಬಗ್ಗೆ ಮಾತಾಡುವಾಗ ನಿನ್ನ ಬುದ್ಧಿ ಎಲ್ಲಿತ್ತು ಅಂತಾಳೆ ನೇತ್ರ. ನಂತರ ಇಬ್ಬರು ವಾದ ಮಾಡಿಕೊಂಡು, ನಾನು ಚಿನ್ಮಯ್ಯನ ಮದುವೆ ಆಗಬೇಕು ಅಂತಿದ್ದೀನಿ, ನಿನ್ನಿಂದ ದೂರ ಹೋದ್ಮೇಲೆ ನೀ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ, ಆರಾಮಾಗಿರ್ಬೋದು ಅಂತಾಳೆ ನೇತ್ರ. ಸಾಕು ಸುಮ್ಮನಿರೆ, ನೀನು ದೂರ ಹೋದ್ಮೇಲೆ ಪ್ರಾಬ್ಲಮ್ ಶುರು ಆಗೋದು. ನೀನು ಎಲ್ಲಿರ್ತೀಯಾ ಹೇಗಿರ್ತೀಯಾ ಅಂತ ತಲೆ ಕೆಡುತ್ತೆ. ಈಗಲ್ಲ, ಇನ್ನು ಮುಂದೆ ಕೂಡ ನೀನು ಎಲ್ಲೇ ಹೋದರೂ ತಲೆ ಕೆಡಿಸ್ಕೋತಾನೆ ಇರ್ತೀನಿ ಅಂತ ಬಜರಂಗಿ ಹೋಗ್ತಾನೆ. ಈಚೆ ಶ್ರಾವಣಿ ದತ್ತನ ಹತ್ರ, datta ಅವರೇ ನಿಮ್ಗೆ ಇಷ್ಟವಾದ ತಿಂಡಿ ರೆಡಿ ಅಂತ ತಂದ್ಕೊಡ್ತಾಳೆ. ನಿಮ್ಮ ಆತಿಥ್ಯಕ್ಕೆ ಧನ್ಯವಾದಗಳು ಅಂತಾನೆ datta. ಇಷ್ಟು ದೊಡ್ಡ ಮಾತು, ಮುಂಚೆಲ್ಲ ನೀವು ಹೀಗೆ ಮಾತಾಡ್ತಿರ್ಲಿಲ್ವಲ್ಲ ಅಂತಾಳೆ ಶ್ರಾವಣಿ. ಕಾಲ ಮನುಷ್ಯನ ಮಾಗ್ಸುತ್ತೆ ಅಂತಾನೆ datta. ನಿಜ, ಇದೇ ಆರೋಗುತ್ತೆ ತಿಂಡಿ ತಿನ್ನಿ ಅಂತಾಳೆ ಶ್ರಾವಣಿ. ದೃಷ್ಟಿನೂ ಬರಲಿ ಅಂತಾನೆ datta. ಆಗ ಸರಿ ಅಂತ ಶ್ರಾವಣಿ ನಗ್ತಾಳೆ. ಯಾಕೆ ನಗ್ತೀರಾ ಅಂತ datta ಅಂದಾಗ, ಹೆಂಡ್ತಿನ ಹೆಚ್ಚು ಪ್ರೀತಿಸೋ ಗಂಡಸರು ಹೀಗೆ ಇರ್ತಾರೇನೋ ಅಲ್ವಾ ಅಂತಾಳೆ ಶ್ರಾವಣಿ. ಅಂದರೆ ಅಂತಾನೆ datta, ನನ್ನ ಗಂಡನು ನಿಮ್ಮ ಹಾಗೆ ಹೆಂಡ್ತಿ ಅಂದರೆ ತುಂಬ ಪ್ರೀತಿ. ನನ್ನ ಜೊತೆ ಊರಲ್ಲಿದ್ದಾಗ ನಾನು ಬಿಟ್ಟು ಊಟನೂ ಮಾಡ್ತಿರ್ಲಿಲ್ಲ, ಏನೂ ತಿಂತಿರ್ಲಿಲ್ಲ, ಅವ್ರು ನೆನಪಾಯ್ತು ಅಂತಾಳೆ ಶ್ರಾವಣಿ. ನಾನು ಆ ಅರ್ಥದಲ್ಲಿ ಹೇಳಲಿಲ್ಲ, ನಿನ್ನೆಯಿಂದ ದೃಷ್ಟಿ ನನ್ನ ಜೊತೆನೇ ಇರ್ಲಿ ಇದ್ಲಲ್ವಾ, ಅವಳೇನೂ ತಿಂದಿಲ್ಲ, ಅವಳನ್ನು ಬಿಟ್ಟು ಒಬ್ಬನೇ ಹೇಗೆ ತಿನ್ನಲಿ ಅಂತ ಅಂತಾನೆ datta. ಮತ್ತು ದಿನಾಪೂರ್ತಿ ಅದೇನೋ ಹಣ್ಣು ತಿಂದ್ರಿ ಅಂದ್ರಿ ಅಂತಾಳೆ ಶ್ರಾವಣಿ. ಹಾಂ, ಅದು ಕಾಡಹಣ್ಣು ಚಿಕ್ಕ ಚಿಕ್ಕದಾಗಿತ್ತು, ಅದನ್ನು ತಿಂದು ದೃಷ್ಟಿ ಮಂಗನ ಥರ ಆಡ್ತಿದ್ದಾಳೆ. ಎಣ್ಣೆ ಹೊಡೆದು ಟೈಟಾಗಿ ಮಂಗನ ಥರ ಆಡ್ತಾರಲ್ಲ ಹಂಗೆ. ಏನ್ರಿ ನೀವು ಜೋಕ್ ಮಾಡಿದಾಗ ನಗಲ್ಲ ಅಂತಾನೆ datta. ಒಂದು ನಿಮಿಷ datta ಅವರೇ, ಫೋನಲ್ಲಿ ಫೋಟೋ ತೋರಿಸಿ ದೃಷ್ಟಿ ಅವ್ರ ಕಾರಲ್ಲಿ ತಿಂದ ಹಣ್ಣು ಇದೇನಾ ಅಂತ ಕೇಳ್ತಾಳೆ ಶ್ರಾವಣಿ. ಹೌದು ಇದೇ ಅಂತಾನೆ datta. datta ಅವರೇ, ದೃಷ್ಟಿಯವರು ದೊಡ್ಡ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಾಳೆ ಶ್ರಾವಣಿ. ಆಗ ಸೈಲೆಂಟ್ ಓಡಿ ಬಂದು datta ಬಾಯಿ ದೃಷ್ಟಿ ತಲೆ ಸುತ್ತಿ ಬಿದ್ದೋಗಿದ್ದಾಳೆ ಅಂತಾನೆ. ದೃಷ್ಟಿ ಕಾಡಲ್ಲಿ ತಿಂದಿರೋದು ವಿಷಕಾರಿ ಹಣ್ಣು, ದೃಷ್ಟಿ ಅವ್ರ ಪ್ರಾಣ ಅಪಾಯದಲ್ಲಿದೆ ಅಂತಾಳೆ ಶ್ರಾವಣಿ. ಆಗ datta ದೃಷ್ಟಿ ಅಂತ ಓಡ್ತಾನೆ. ಈಚೆ ಶರು ಸೀಮಾ ಹತ್ರ, ನೀನು ನಕ್ಕದೆ, ಸ್ವಲ್ಪ ಹೊತ್ತಿಗೆ ಮುಂಚೆ ನೀನು ನಕ್ಕದೆ, ಯಾಕೆ ಹೇಳು ಸೀಮಾ, ತಮಾಷೆ ಮಾಡಬೇಡ. datta ಸತ್ತ, ನನ್ನ ಆಸೆ ಈಡೇರ್ತು, ಪ್ರತಿದಿನ ಅವನ ಮುಂದೆ ಮಾಡೋ ನಾಟಕ ಮುಗೀತು ಅಂತ ಖುಷಿಯಲ್ಲಿದ್ದೆ, ಆದರೆ ಮತ್ತೆ ನಾಟಕ ಆಡಬೇಕಾಗಿರೋ ಸ್ಥಿತಿ ಬಂದಿದೆ. ಈಗ ನೀನು ನನ್ನ ಮುಂದೆ ನಾಟಕ ಆಡಬೇಡ, ಸರಿಯಾಗಿ ಹೇಳು ನಿನ್ನ ಕತೆ ಹೇಳು, ಈ ನಾಟಕ ಇಲ್ಲಿಗೆ ಮುಗಿಸು, ನಾನು ನಿನ್ನ ಜೊತೆಗಿದ್ದೀನಿ, ಹೇಳು ಸೀಮಾ ಹೇಳು. ಡ್ಯಾಮಿಡ್, datta ವಾಪಸ್ ಬಂದಿದ್ದಾನೆ ಅನ್ನೋ ಆತಂಕ ಒಂದು ಕಡೆ, ನೋಡು ನೀನಿದ್ಯಾ, ನಿನ್ನ ಜೊತೆಗೆ ಸೇರಿಕೊಂಡು ನನ್ನ ಬಲ ಹೆಚ್ಚಿಸ್ಕೊಂಡು ಮತ್ತೆ ದತ್ತು ಲೈಫಲ್ಲಿ ಆಟ ಆಡಬೇಕು ಅಂದ್ಕೊಂಡಿದ್ದೀನಿ ಕಣೆ. ನಿಜ ಹೇಳು, ನೀನು ಮೆಂಟಲ್ ಅಲ್ಲ ಅಂತ ಹೇಳು ಸೀಮಾ ಹೇಳು ಅಂತಾಳೆ ಶರು. ಆಗ ಸೀಮಾ ತಲೆ ಕೂದಲನ್ನು ಬಿಡಿಸಿಕೊಂಡು ಜೋರಾಗಿ ನಗ್ತಾಳೆ. ಚೆನ್ನಾಗಿ ಆ್ಯಕ್ಟಿಂಗ್ ಮಾ ಆ್ಯಕ್ಟಿಂಗ್ ಮಾಡ್ತೀನಲ್ವ ಶರಾವತಿ ಮೇಡಮ್, ಆ್ಯಕ್ಚುಲಿ ನನ್ನ ಆ್ಯಕ್ಟಿಂಗಿಗೆ ಅವಾರ್ಡ್ ಬರಬೇಕಿತ್ತು, ಏನಂತೀರಾ ಅಂತಾಳೆ ಸೀಮಾ. ಸೀಮಾ ಅಂತ ಶರು ಅವಳನ್ನು ಮುಟ್ತಾಳೆ. ಎಸ್, ನಾನು ನಿಮ್ಮ ಪಾಲಿಗೆ ಸೀಮಾನೇ, ನನ್ನ ಫ್ಯಾಮಿಲಿಗೆ ರೂಪ. ಈ ಸೀಮಾ ಆರಾಮಾಗೇ ಇದ್ದಾಳೆ ಮೊದಲಿನ ಥರ, ಈ ಸೀಮಾ ನಿಮ್ಮ ಆಟಕ್ಕೆ ಯೂಸ್ ಆಗ್ತಾಳೆ ಅಂತ ಕೈನ ಮುಂದೆ ಮಾಡ್ತಾಳೆ ಸೀಮಾ. ಶರು ಕೈನ ಕೊಟ್ಟು ಕ್ಲ್ಯಾಪ್ಸ್ ಮಾಡಿ, ಅಬ್ಬಾ ಎಂಥ ಆ್ಯಕ್ಟಿಂಗು, ಒಂದು ಕ್ಷಣ ನಾನೇ ನಂಬಿಟ್ಟೆ, ಎಕ್ಸ್ಟ್ರಾ ಆರ್ಡಿನರಿ ಅಂತಾಳೆ ಶರು. ಇದೆಲ್ಲ ನಿಮ್ಮಿಂದಲೇ ಕಲ್ತಿದ್ದು ಶರಾವತಿ ಮೇಡಮ್, ನಿಮ್ಮನ್ನು ತುಂಬ ಹತ್ತಿರದಿಂದ ನೋಡಿರೋ ನಾನು ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಅಂತಾಳೆ ಸೀಮಾ. ಈಚೆ datta ದೃಷ್ಟಿ ಕಣ್ಬಿಡು, ದೃಷ್ಟಿ ನೀರು ಕುಡಿ ಅಂತಾನೆ. ಒಂದು ನಿಮಿಷ ಅಂತ ಶ್ರಾವಣಿ ದೃಷ್ಟಿ ಕೈನ ಉಜ್ಜುತ್ತಾಳೆ. datta ಬಾಯಿ, ನಾನು ರೂಮಿಗೆ ಕರ್ಕೊಂಡು ಬಂದಾಗ ದೃಷ್ಟಿ ಚೆನ್ನಾಗೇ ಇದ್ಲು, ಯಾವ ಕೆಟ್ಟ ಹುಳ ಕಚ್ತೋ ಏನೋ ತಂಗವ್ವ ಅಂತ ಸೈಲೆಂಟಲ್ಲೇ ಕುಸ್ತು ಕೂರ್ತಾ ಅಳ್ತಾನೆ. datta ಅವರೇ, ಅದು ಕಾಡು ಹಣ್ಣು, ಅದನ್ನು ತಿಂದಾಗ ಜನ ಹೇಗೇಗೋ ಆಡ್ತಾರೆ, ಸ್ವಲ್ಪ ಹೊತ್ತಾದ ಮೇಲೆ ಮೈಯಲ್ಲಿ ವಿಷ ಏರೋಕೆ ಶುರು ಆಗುತ್ತೆ, ಈಗಲೇ ಟ್ರೀಟ್ ಮಾಡಿಲ್ಲ ಅಂದರೆ ಅಂತ ಶ್ರಾವಣಿ ಹೇಳುವಾಗ, ಶ್ರಾವಣಿಯವರೇ ಹಾಗೆ ಹೇಳಬೇಡಿ, ದೃಷ್ಟಿಗೇನೂ ಆಗಬಾರ್ದು ಅಂತಾನೆ datta. ವಿಷ ಏರಿದರೆ ದೃಷ್ಟಿ ಬದುಕೋದು ಕಷ್ಟ datta ಅವರೇ ಅಂತಾಳೆ ಶ್ರಾವಣಿ. ಆಗ datta ಕೈ ಮುಗಿದು, ಶ್ರಾವಣಿಯವರೇ ನನಗೇನೇ ಅಪಾಯ ಬಂದರೂ ದೃಷ್ಟಿ ನನ್ನ ಕಾಪಾಡಿದಾಳೆ, ಆದರೆ ಇವತ್ತು ಅವಳು ಅಪಾಯದಲ್ಲಿದ್ದಾಳೆ, ಆದರೆ ಕಾಪಾಡೋಕೆ ನಾನು ಡಾಕ್ಟರ್ ಅಲ್ಲ, ಹೇಗೆ ಉಪಚಾರ ಮಾಡಬೇಕೋ ಗೊತ್ತಿಲ್ಲ, ಅದು ಗೊತ್ತಿರೋದು ನಿಮಗೆ, ದಯವಿಟ್ಟು ಅವಳನ್ನು ಕಾಪಾಡಿ ಶ್ರಾವಣಿಯವರೇ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.